ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಸೃಜನ್ ಲೋಕೇಶ್ ಹಾಗೂ ಡಿ ಬಾಸ್ ಅವರು ಮುಂಚೆಯಿಂದ ಕೂಡ ಒಳ್ಳೆಯ ಗೆಳೆಯರಾಗಿದ್ದವರು. ಜಗ್ಗುದಾದ ಸಿನಿಮಾದಲ್ಲಿ ಇಬ್ಬರು ಜೊತೆಯಾಗಿಯೇ ನಟನೆಯನ್ನು ಕೂಡ ಮಾಡಿದರು ಹಾಗೂ ಮಜ್ಜಾ ಟಾಕೀಸ್ಗೆ ಡಿ ಬಾಸ್ ಅವರು ಭೇಟಿಯನ್ನು ಕೂಡ ಕೊಟ್ಟಿದ್ದರು. ಇಬ್ಬರು ಜೊತೆ ಜೊತೆಯಾಗಿಯೇ ಟೈಮ್ ಪಾಸನ್ನು ಮಾಡಿದರು ಹಾಗೂ ಎಲ್ಲ ಅಭಿಮಾನಿಗಳು ಇದನ್ನು ನೋಡಿ ತುಂಬ ಖುಷಿಪಟ್ಟಿದ್ದರು. ಆದರೆ ಅದಾದ ನಂತರ ನೀವು ಗಮನಿಸುವುದಾದರೆ ಸೃಜನ್ ಲೋಕೇಶ್ ಹಾಗೂ ದರ್ಶನ್ ಅವರು ಮತ್ತೆ ಯಾವತ್ತೂ ಒಂದಾಗಿ ಎಲ್ಲೂ ಕೂಡ ಕಾಣಿಸಿಕೊಂಡಿಲ್ಲ. ಇದರ ಬಗ್ಗೆ ಒಂದು ಇಂಟರ್ವ್ಯೂನಲ್ಲಿ ಸೃಜನ್ ಲೋಕೇಶ್ ಅವರು ಸ್ಪಷ್ಟನೆಯನ್ನು ನೀಡಿದ್ದಾರೆ. ಅದೇನೆಂದರೆ, ನಮ್ಮಿಬ್ಬರ ನಡುವೆ ಯಾವುದೇ ರೀತಿಯ ಜಗಳ ಇಲ್ಲ. ದರ್ಶನ್ ಅವರಿಗೆ ಹೊಸ ಹೊಸ ಫ್ರೆಂಡ್ಸ್ ಸಿಗ್ತಾ ಹೋದರು. ಅವಾಗಿನಿಂದ ನನ್ನ ಹಾಗೂ ದರ್ಶನ್ ನಡುವಿನ ಕನೆಕ್ಷನ್ ಸ್ವಲ್ಪ ಕಡಿಮೆ ಆಯಿತು ಅಂತ ಹೇಳಿದ್ದಾರೆ ಹಾಗೂ ಸ್ವಲ್ಪ ಭಾವುಕರಾಗಿದ್ದರು. ನಾವಿಬ್ಬರು ಒಟ್ಟಿಗೆ ಕಾಣಿಸಿಕೊಂಡಿಲ್ಲ, ಆದರೂ ಕೂಡ ನಮ್ಮಿಬ್ಬರ ನಡುವಿನ ಸ್ನೇಹ ಹೀಗೆ ಇದೆ, ಯಾರು ಕೂಡ ಅಪಾರ್ಥ ಮಾಡಿಕೊಳ್ಳಬೇಡಿ ಅಂತ ಸೃಜನ್ ಲೋಕೇಶ್ ಅವರು ಇಂಟರ್ವ್ಯೂನಲ್ಲಿ ಸ್ಪಷ್ಟನೆಯನ್ನು ನೀಡಿದ್ದಾರೆ. ಇದು ನಿಜ ಅಂತಲೇ ಹೇಳ್ಬೋದು. ಯಾಕಂದರೆ ಸೃಜನ್ ಲೋಕೇಶ್ ಅವರ ಅಮ್ಮ ಕ್ರಾಂತಿ ಸಿನಿಮಾದಲ್ಲಿ ನಟನೆ ಮಾಡಿದ್ದಾರೆ. ನೀವೆಲ್ಲರೂ ಅದನ್ನು ನೋಡಿಯೇ ಇರ್ಬೋದು. ಇವರಿಬ್ಬರ ಸ್ನೇಹ ಸದಾ ಹೀಗೆ ಇರಲಿ ಅಂತ ಆಶಿಸೋಣ. ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.